ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಂಚಾಯತ್ ರಾಜ್ ಆಯುಕ್ತಾಲಯ, ಕಾಳಿದಾಸ ರಸ್ತೆ, ಗಾಂಧಿನಗರ, ಬೆಂಗಳೂರವರು ಆ, ರಾಜ್ಯದ ಎಲ್ಲ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ರಾಜ್ಯ ಜಿಲ್ಲಾ ಪಂಚಾಯಿತಿಯವರಿಗೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಆ ಆದೇಶದ ಬಗ್ಗೆ ತಮ್ಮ ಜೊತೆಗೆ ಆ, ಹಂಚ್ಕೋತಾ ಇದ್ದೀನಿ. ಅಂಗವಿಕಲರ ಗ್ರಾಮೀಣ ವಿಷಯ: ಅಂಗವಿಕಲರ ಗ್ರಾಮೀಣ ಪುನರ್ವಸತಿ ಯೋಜನೆಯಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪುನರ್ವಸತಿ ಕಾರ್ಯಕರ್ತರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಆದೇಶ ಹೊರಡಿಸುವ ಬಗ್ಗೆ ವಿಷಯ ಇದಾಗಿದ್ದು, ಈ ವಿಷಯಕ್ಕೆ ಉಲ್ಲೇಖ ಹಾಕಿರುವುದು ನಮ್ಮ ಈ, ಆ, ವಿಕಲಚೇತನ ಸಬಲೀಕರಣ ಇಲ್- ನಿರ್ದೇಶನಾಲಯದ ನಿರ್ದೇಶಕರು, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ. ಇವರ ಪತ್ರ ಸಂಖ್ಯೆ ವಿ ಹಿ ನಿ ಮಾ ಹ ಸಿ ಐದು ಐವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಬಾರ್ ಒಂದೂರ ಒಂದು ಸಾವಿರದ ಮುನ್ನೂರ ಮೂವತ್ತಾರು, ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಯುಕ್ತರಿಗೆ ನಮ್ಮ ನಿರ್ದೇಶಕರು ಲೆಟರ್ ಬರೆದು ಉಲ್ಲೇಖಿದೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ಉಲ್ಲೇಖಿತ ಪತ್ರವನ್ನು ಇದರೊಂದಿಗೆ ಲಗತ್ತಿಸಿದೆ. ನಿರ್ದೇಶಕರು, ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಇವರು ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗ ಡಿಸೆಂಬರ್ ಇಪ್ಪತ್ತೆರಡು ಆ, ನಾಲ್ಕನೇ ವರದಿಯನ್ನು ವರದಿಯ ಅಧ್ಯಯನ ಎರಡರ ಐವತ್ತ ನಾಲ್ಕನೇ ಹಂತದಲ್ಲಿ ಪ್ರಸ್ತುತ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು M R W taluka panchayat ಕಚೇರಿಗಳಲ್ಲಿನ ತಾಲೂಕಾ ಮಟ್ಟದಲ್ಲಿಯ ಇಲಾಖೆಯ ಚಟುವಟಿಕೆಗಳನ್ನು ಆ, ಸಮನ್ವಯಗೊಳಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು we are W ಇದ್ದ ಇದ್ದಾರೆ. We are ಡಬ್ಲ್ಯೂಗಳಿಗೆ ಮಾಸಿಕವಾಗಿ ಒಂಬತ್ತು ಸಾವಿರ ಮತ್ತು ಎಮ್ ಆರ್ ಡಬ್ಲ್ಯೂಗಳಿಗೆ ಮಾಸಿಕ ಹದಿನೈದು ಸಾವಿರ ಗೌರವಧನ ಪಡೆಯುತ್ತಿದ್ದಾರೆ. We are ಡಬ್ಲ್ಯೂಗಳು ವಾರ್ಷಿಕವಾಗಿ ಐದು ಸಾವಿರ ಮತ್ತು ಎಮ್ ಆರ್ ಡಬ್ಲ್ಯೂಗಳು ವಾರ್ಷಿಕವಾಗಿ ಹತ್ತು ಸಾವಿರಗಳನ್ನು ದಾಖಲೆಗಳ ನಿರ್ವಹಣೆ, ಸ್ಟೇಷನರಿ, ಡೇಟಾ ಶುಲ್ಕಗಳು, ಗ್ರಾಮಗಳಿಗೆ ಭೇಟಿ ನೀಡಲು ಹಾಗೂ ಪ್ರಯಾಣ ವೆಚ್ಚಕ್ಕಾಗಿ ಪಡೆಯುತ್ತಿದ್ದಾರೆ. ಈ ಭತ್ಯೆಯನ್ನು we are ಡಬ್ಲ್ಯೂಗಳಿಗೆ ವಾರ್ಷಿಕವಾಗಿ ಹನ್ನೆರಡು ಸಾವಿರ ಮತ್ತು ಎಮ್ ಆರ್ ಡಬ್ಲ್ಯೂಗಳಿಗೆ ವಾರ್ಷಿಕ ಇಪ್ಪತ್ತು ಸಾವಿರಕ್ಕೆ ಹೆಚ್ಚಿಸಬಹುದು ಅಂತಕ್ಕಂಥ ಲೆಟರ್ದಲ್ಲಿ ಹೇಳಿದ್ದಾರೆ. ಕೆಲವು ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ಕಂಪ್ಯೂಟರ್ಗಳು, ಚ ಕುರ್ಚಿಗಳು ಹಾಗೂ ಮೇಜುಗಳನ್ನು ವಿಕಲಚೇತನರಿಗಾಗಿ ಕಾಯ್ದಿರಿಸಲಾದ ಅನುದಾನದಲ್ಲಿ, ಅಂದರೆ ಶೇಕಡ ಐದು ಅನ್ನು ಬಳಸಿ ಒದಗಿಸಲಾಗಿದೆ. ಇತರೆ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿಗಳಲ್ಲಿ we are ಡಬ್ಲ್ಯೂಗಳು ಮತ್ತು ಎಮ್ ಆರ್ ಡಬ್ಲ್ಯೂಗಳಿಗೆ ಈ ಸೌಲಭ್ಯಗಳನ್ನು ಇನ್ನೂ ಒದಗಿಸ ಒದಗಿಸಲಾಗಿಲ್ಲ. ಆದ್ದರಿಂದ ಕಾರ್ಯಕರ್ತರಿಗೆ ಅವಶ್ಯಕ ಕಂಪ್ಯೂಟರ್, ಟೇಬಲ್ ಮತ್ತು ಕುರ್ಚಿಗಳನ್ನು ಒದಗಿಸಲು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ತಾಲೂಕಾ ಆ, ಮತ್ತು ಗ್ರಾಮ ಪಂಚಾಯತಿಗಳಿಗೆ ಸುತ್ತೋಲೆಯನ್ನು ಹೊರಡಿಸಬಹುದಾಗಿರುತ್ತದೆ ಎಂದು ಶಿಫಾರಸು ಮಾಡಲಾಗಿದೆ. ಆದ್ದರಿಂದ ಮೇಲಿನ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಶಿಫಾರಸಿನಂತೆ ಪುನರ್ವಸತಿ ಕಾರ್ಯಕರ್ತರಿಗೆ ಮೂಲಭೂತ ಸೌಕರ್ಯಗಳನ್ನು ಪಡೆಯಲು ಆದೇಶ ಹೊರಡಿಸುವಂತೆ ತಿಳಿಸಲಾಗಿದೆ. ಸರ್ಕಾರದ ಕಾರ್ಯದರ್ಶಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯ ಸುತ್ತೋಲೆಯಲ್ಲಿ ಅಂಗವಿಕಲ ಮತ್ತು ಹಿರಿಯ ನಾಗರಿಕರ ಇಲಾಖೆಯ ವತಿಯಿಂದ ಕಾರ್ಯನಿರ್ವಹಿಸುತ್ತಿರುವ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ vrw ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಆರ್ ಡಿ ಪಿ ಆರ್ ವತಿಯಿಂದ ಒಂದು ಟೇಬಲ್ ಮತ್ತು ಒಂದು ಚೇರನ್ನು ಒದಗಿಸಲು ಸಂಬಂಧಪಟ್ಟವರಿಗೆ ಪತ್ರ ಬರೆಯುವಂತೆ ಆದೇಶ ಹೊರಡಿಸಲಾಗಿದೆ. ಪ್ರಸ್ತುತ ರಾಜ್ಯದಲ್ಲಿ ಐದು ಸಾವಿರದ ಐದುನೂರ ತೊಂಬತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯಕರ್ತರು ಕೆಲವು ಕೆಲ ಕೆಲಸ ನಿರ್ವಹಿಸುತ್ತಿದ್ದು, ಅದರಲ್ಲಿ ಎರಡು ಸಾವಿರದ ಮುನ್ನೂರ ಮೂವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಮಾತ್ರ ಚೇರ್ ಮತ್ತು ಟೇಬಲ್ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಬಾಕಿ ಇರುವ ಮೂರು ಸಾವಿರದ ಏಳುನೂರ ಅರವತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವುದು ಬಾಕಿ ಇರುತ್ತದೆ. ಅಂಗವಿಕಲರ ಗ್ರಾಮೀಣ ಪುನರ್ವಸತಿ ಯೋಜನೆಯಡಿಯಲ್ಲಿ ರಾಜ್ಯದ ಕಳೆದ ಹದಿನಾರು ವರ್ಷಗಳಿಂದ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ವಿಕಲಚೇತನರೇ ಆಗಿರುವ ಕಾರಣ ಗ್ರಾಮೀಣ ಮತ್ತು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ ಎಲ್ಲ ಇಲಾಖೆಗಳ ಶೇಕಡ ಐದರ ಅನುದಾನದ ಅಡಿಯಲ್ಲಿ ಮೂಲಭೂತ ಸೌಕರ್ಯಗಳಾದ ಟೇಬಲ್, ಚೇರ್, ಲೇಖನ ಸಾಮಗ್ರಿಗಳು, ಸಾರಿಗೆ ಭತ್ಯೆ ಮತ್ತು ಈ ಹಾಜರಾತಿಯನ್ನು ಪ್ರತಿದಿನ ಹಾಕಲು ಅವಶ್ಯಕ ಹಾಜರಾತಿಯ ಗೋಡೆಯ ಅಳವಡಿಸಿ ಅಳವಡಿಕೆಯ ಬಯೋಮೆಟ್ರಿಕ್ ಯಂತ್ರಗಳನ್ನು ಒದಗಿಸಿ ಗ್ರಾಮೀಣ ಮತ್ತು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರ ಕಾರ್ಯಚಟುವಟಿಕೆ ನಿಯಮಿತವಾಗಿಸುವ ನಿಟ್ಟಿನಲ್ಲಿ ಸೌಲಭ್ಯಗಳನ್ನು ಕಲ್ಪಿಸಲು ಸೂಕ್ತ ಆದೇಶವನ್ನು ಹೊರಡಿಸುವಂತೆ ಕೋರಿರುತ್ತಾರೆ. ಆದ್ದರಿಂದ ಅಂಗವಿಕಲರ ಗ್ರಾಮೀಣ ಪುನರ್ವಸತಿ ಯೋಜನೆಯಡಿ ಕಾರ್ಯ ನಿರ್ವಹಿಸುತ್ತಿರುವ ಎಲ್ಲ ವಿಕಲಚೇತನರೇ ಆಗಿರುವ ಕಾರಣ ಗ್ರಾಮೀಣ ಮತ್ತು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ ಶೇಕಡ ಐದರ ಅನುದಾನದಡಿಯಲ್ಲಿ ಮೇಲೆ ತಿಳಿಸಲಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕುರಿತು ನಿಯಮಾನುಸಾರ ಅಗತ್ಯ ಕ್ರಮ ಕೈಗೊಳ್ಳುವಂತೆ ನಿರ್ದೇಶಕರು ಅಭಿವೃದ್ಧಿ, ಕರ್ನಾಟಕ ಪಂಚಾಯತ್ ರಾಜ್ ಆಯುಕ್ತಾಲಯ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರು ರಾಜ್ಯದ ಎಲ್ಲ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧಿಕಾರಿಗಳಿಗೆ ಬರೆದಿರುತ್ತಾರೆ. ಈ ಒಂದು ಆದೇಶದ ಪ್ರತಿಯನ್ನು ಬರೀಬೇಕಾದರೆ ಮೂಲ ಪತ್ರವನ್ನು ನಮ್ಮ ನಿರ್ದೇಶಕರು ಪಂಚಾಯತ್ ರಾಜ್ ಇಲಾಖೆಗೆ, ಅಂದರೆ ಆ ರಾಜ್ಯ ಆಯುಕ್ತರು ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆಗೆ, ಬಹುಮಹಡಿ ಕಟ್ಟಡ ಬೆಂಗಳೂರವರಿಗೆ ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂಗವಿಕಲ ಗ್ರಾಮೀಣ ಪುನರ್ವಸತಿ ಯೋಜನೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪುನರ್ವಸತಿ ಕಾರ್ಯಕರ್ತರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಆದೇಶ ಹೊರಡಿಸುವುದರ ಬಗ್ಗೆ ಅವರು ಆಗಲೇ ಪತ್ರ ಬರೆದಿರುವ ಕಾರಣ ಪಂಚಾಯತ್ ರಾಜ್ ಇಲಾಖೆ ಆಯುಕ್ತರು ಈ ಒಂದು ಗ್ರಾಮೀಣ ಪುನರ್ವಸತಿ ಯೋಜನೆಯಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ ಮತ್ತು ಎಮ್ ಆರ್ ಡಬ್ಲ್ಯೂಗಳಿಗೆ ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ we are ಡಬ್ಲ್ಯೂಗಳಿಗೆ ಈ ಒಂದು ಅನುದಾನದಲ್ಲಿ ಕಾಯ್ದಿರಿಸಿದ ಶೇಕಡ ಐದರ ಅನುದಾನದಲ್ಲಿ ಅದನ್ನು ಬಳಕೆ ಮಾಡಿ ಮಾಡಿ ಅವರಿಗೆ ಈ ವಾರ್ಷಿಕವಾಗಿ, ಅಂದರೆ ಈಗಾಗಲೇ ಈ ಒಂದು ಆಯುಕ್ತರ ಲೆಟ್ರಲ್ಲಿ ತಿಳಿಸಿರುವಂತೆ ವಾರ್ಷಿಕ ವಾಗಿ ಹತ್ತು ಸಾವಿರಗಳನ್ನು, ಅಂದರೆ ಎಮ್ ಆರ್ ಡಬ್ಲ್ಯೂಗಳಿಗೆ ಹತ್ತು ಸಾವಿರ ನಿರ್ವಹಣೆ ಸ್ಟೇಷ್ನರಿ ಗ್ರಾಮ ಭೇಟಿ ನೀಡಲು ಅವರಿಗೆ ಖರ್ಚು ವೆಚ್ಚ ಇರ್ತದೆ, ಅದನ್ನು ಹನ್ನೆರಡು ಸಾವಿರಕ್ಕೆ ಹೆಚ್ಚು ಹೆಚ್ಚು ವೆಚ್ಚಕ್ಕಾಗಿ ಗ್ರಾಮಗಳಿಗೆ ಭೇಟಿ ನೀಡಲು ಹನ್ನೆರಡು ಸಾವಿರ ಮತ್ತು ಎಮ್ ಆರ್ ಡಬ್ಲ್ಯೂಗಳಿಗೆ ಇಪ್ಪತ್ತೈದು ಸಾವಿರ ಹೆಚ್ಚಿಸಬಹುದೆಂದು ಒಂದು ಆದೇಶ ಆಯುಕ್ತರು, ಎಲ್ಲ ಪಂಚಾಯತ್ ರಾಜ್ ಇಲಾಖೆ ಆಯುಕ್ತರು ರಾಜ್ಯದ ಎಲ್ಲ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಈ ಒಂದು ಪತ್ರ ಬರೆದಿರುತ್ತಾರೆ. ಈ ಒಂದು ಪತ್ರದ ಅನುಸಾರ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಮೂಲಕ ತಮ್ಮೆಲ್ಲರಿಗೆ ಹೇಳುವುದು ಹೇಳುವುದೇನೆಂದರೆ, ಇದನ್ನು ಉಪಯೋಗಿಸಿಕೊಂಡು ತಮ್ಮ ತಮ್ಮ ಪಂಚಾಯಿತಿಗಳಲ್ಲಿ ಮತ್ತು ತಮ್ಮ ತಮ್ಮ ತಾಲೂಕು ಪಂಚಾಯಿತಿಯಲ್ಲಿ ತಮಗೆ ಸಿಗಬೇಕಾದ ಅನುದಾನದ ಒಂದು ಅವಕಾಶವನ್ನು ಎಲ್ಲರೂ ಸದುಪಯೋಗ ಪಡೆದುಕೊಳ್ಬೇಕು. ಈಗಾಗಲೇ ಈ ಆದೇಶ ಪ್ರತಿಯನ್ನು ರಾಜ್ಯದ ಎಲ್ಲ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ತಾಲೂಕಾ ವಿದ್ಯುತ್ ಪುನರ್ ಕಾರ್ಯಕರ್ತರಲ್ಲಿ ಇದ್ದರೂ ಸಹಿತ ಇದನ್ನು ಲಗತ್ತಿಸಿ ಒಂದು ರಿಕ್ವೆಸ್ಟ್ ಲೆಟರ್, ಅಂದರೆ ಒಂದು ಮನವಿ ಪತ್ರವನ್ನು ಕೊಟ್ಟು ತಾವು ಬೇಡಿಕೆ ಸಲ್ಲಿಸಿದರೆ ಅಥವಾ ಮನವಿ ಪತ್ರ ಸಲ್ಲಿಸಿ ಕೇಳಿದರೆ ತಮಗೆ ಈ ಒಂದು ಅವಕಾಶ ದೊರೆಯುವಂಥ ಸಾಧ್ಯತೆಗಳಿವೆ. ಹಾಗಾಗಿ ಮಾರ್ಚಲ್ಲಿ ಕೊನೆಯ ಬಜೆಟ್, ಮಾರ್ಚಲ್ಲಿ ಖರ್ಚು ವೆಚ್ಚ ಇದ್ದು ಇದ್ದ ಇರುವ ಕಾರಣ ಆ ಒಂದು ಸಂದರ್ಭದಲ್ಲಿ ತಮಗೆ ಈ ಒಂದು ಖರ್ಚು ವೆಚ್ಚ ಬೇಡಿಕೆ ಇಟ್ಟಾಗ ಅದನ್ನು ತಾವು ತಮಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಸಾಧ್ಯತೆಗಳಿವೆ. ಅದಕ್ಕಾಗಿ ಈ ಒಂದು ಅವಕಾಶ ರಾಜ್ಯದ ಎಲ್ಲ ಎಮ್ ಆರ್ ಡಬ್ಲ್ಯೂಗಳು, we are ಡಬ್ಲ್ಯೂಗಳು ಸದುಪಯೋಗ ಪಡೆದುಕೊಳ್ಬೇಕಂತೇಳಿ ಈ ಒಂದು ಆಯುಕ್ತರ, ಪಂಚಾಯತ್ ರಾಜ್ ಇಲಾಖೆ ಆಯುಕ್ತರ ಪತ್ರ ಮತ್ತು ನಮ್ಮ ನಿರ್ದೇಶಕರ ಕಳಿಸಿರೋ ಪತ್ರವನ್ನು ಈ ಒಂದು ವಿಷಯವನ್ನು ತಮಗೆಲ್ಲ ಹಂಚಿಕೊಂಡಿದ್ದೇನೆ. ತಾವೆಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ಈ ಒಂದು ವರದಿಯನ್ನು ಮಾಳಪ್ಪ ಪೂಜಾರಿ ಎಮ್ ಆರ್ ಡಬ್ಲ್ಯೂ ಮತ್ತು ರಾಜ್ಯ ಸಹಕಾರ್ಯದರ್ಶಿಗಳು ಒಕ್ಕೂಟ, ಎಮ್ ಆರ್ ಡಬ್ಲ್ಯೂಗಳ, we are ಡಬ್ಲ್ಯೂಗಳ, you are ಡಬ್ಲ್ಯೂಗಳ ರಾಜ್ಯ ಒಕ್ಕೂಟದ ರಾಜ್ಯ ಸಹಕಾರ್ಯದರ್ಶಿಗಳು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.